ದಾವೀದನ ಜೀವಿತದಲ್ಲಿ ಒಂದು ಅದ್ಭುತವಾದ ಸಮಯ ಬಂದಿತು. ಯಾವುದು ಆ ಸಮಯವೆಂದರೆ, ಕಳೆದುಕೊಂಡಿರುವ ಸಮಸ್ತವನ್ನು ಹೊಂದಿಕೊಳ್ತಾನೆ. ಶತ್ರು ಭೀತಿಯೂ ಕೂಡ ಹೊರಟು ಹೋಯಿತು. ಶತ್ರು ಸತ್ತಿರುವ ವಿಷಯವನ್ನು ತಿಳಿದುಕೊಂಡಾಗ ನಿಟ್ಟುಸಿರು ಬಿಡುತ್ತಾನೆ, ಸಾಕಪ್ಪ, ನನ್ನ ಕಷ್ಟಗಳೆಲ್ಲ ತೀರಿ ಹೋದುವು. ಸಹೋದರ ಸಹೋದರಿಯರೇ, ನಿಮಗೇನಾದರೂ ಈ ಪ್ರಶ್ನೆ ನಾನು ಕೇಳುವುದಾದರೆ ನೀವೆಲ್ಲರೂ ಹೀಗೆ ಉತ್ತರಿಸ್ತೀರಿ. ಶ್ರಮೆಗಳು ಬಂದಾಗಲೇ, ಕಷ್ಟಗಳು ಬಂದಾಗಲೇ ನಾವು ದೇವರ ಬಹು ನಿಕಟತೆಯಲ್ಲಿ ಜೀವಿಸುತ್ತೇವೆ. ಹೌದು ಎನ್ನುವುದಾದರೆ ಇಂಡೈರೆಕ್ಟ್ ಆಗಿ ನೀವು ಹೇಳುವುದೇನೆಂದರೆ, ಶ್ರಮೆಗಳು ಇಲ್ಲದಿರುವಾಗ, ಕಷ್ಟಗಳು ತೀರಿದಾಗ ಸ್ವಲ್ಪ ಮಟ್ಟಿಗೆ ದೇವರಿಂದ ದೂರ ಹೊರಟು ಹೋಗುತ್ತೇವೆ ಎನ್ನುವಂಥದ್ದು ಇಂಡೈರೆಕ್ಟ್ ಅಭಿಪ್ರಾಯವಾಗಿದೆ. ಅದು ಸರ್ವಸಾಧಾರಣ. ನೋಡೋಣ ಬನ್ನಿರಿ, ಎರಡನೇ ಪೂರ್ವಕಾಲ ವೃತ್ತಾಂತ 26ನೇ ಅಧ್ಯಾಯ 3ನೇ ವಚನದಿಂದ ಓದುತ್ತಿದ್ದೇನೆ ಕೇಳ್ರಿ. ಉಜ್ಜೀಯನು ಪಟ್ಟಕ್ಕೆ ಬಂದಾಗ 16 ವರ್ಷದವನಾಗಿದ್ದನು. ಎಷ್ಟಂತೆ? 16 ವರ್ಷ ವಯಸ್ಸಿನವನಾಗಿದ್ದನು. 16 ವರ್ಷದವನು. ಯೆರೂಸಲೇಮಿನಲ್ಲಿ 52 ವರ್ಷ ಆಳಿದನು. ಬಹಳ ಕಾಲ ಯೆರೂಸಲೇಮಿನಲ್ಲಿ ಆಳ್ವಿಕೆ ಮಾಡಿದನು. ರೈಟ್, 4ನೇ ವಚನ. ಅವನು ತನ್ನ ತಂದೆಯಾದ ಅಮಾಚನಂತೆ ಯೆಹೋವನ ಚಿತ್ತಾನುಸಾರವಾಗಿ, ಏನಂತೆ? ಯೆಹೋವನ ಚಿತ್ತಾನುಸಾರವಾಗಿ ಯಥಾರ್ಥವಾಗಿ ನಡೆದುಕೊಂಡನು. 5ನೆಯ ವಚನದ ಕೊನೆಯ 2 ಲೈನ್ಸ್. ಹೀಗೆ ಅವನು ಯೆಹೋವನನ್ನು ಅವಲಂಬಿಸಿದ ಕಾಲದಲ್ಲೆಲ್ಲ ದೇವರು ಅವನನ್ನು ಏನ್ ಮಾಡಿದ್ರಂತೆ? ಅಭಿವೃದ್ಧಿ ಹೊಂದುವಂತೆ ಮಾಡಿದರು. 8ನೇ ವಚನ. ಅವನು ಅಧಿಕವಾಗಿ ಬಲ ಅಭಿವೃದ್ಧಿಯುಳ್ಳವನಾದುದರಿಂದ ಅವನ ಹೆಸರು ಐಗುಪ್ತ್ಯದ ಮೇರೆಯವರೆಗೂ ಹಬ್ಬಿತು. 11ನೇ ವಚನ. ಇದಲ್ಲದೆ ಉಜ್ಜೀಯನಿಗೆ ಯುದ್ಧಕ್ಕೋಸ್ಕರ ಸೈನ್ಯವೂ ಇತ್ತು. ಈಗ 15ನೆಯ ವಚನದ ಕೊನೆಯ 2 ಸಾಲುಗಳನ್ನು ನೋಡೋಣ. ಅವನು ಸ್ಥಿರಪಡುವವರೆಗೂ, ಆ ಮಾತು ನೋಡಿದ್ರಾ? ಅವನು ಸ್ಥಿರಪಡುವವರೆಗೂ ಅವನಿಗೆ ಆಶ್ಚರ್ಯಕರವಾದಂತಹ ಸಹಾಯವೂ ದೊರೆಯಿತು. ನಿಮಗೊಂದು ವಿಷಯ ಹೇಳ್ತೇನೆ ಕೇಳಿ. ನೀವು ದೇವರಲ್ಲಿ ಯಥಾರ್ಥತೆಯುಳ್ಳವರಾಗಿ ಜೀವಿಸುವುದಾದರೆ ನೀವು ಸ್ಥಿರಗೊಳ್ಳುವವರೆಗೂ ದೇವರು ನಿಮ್ಮ ಜೀವಿತದಲ್ಲಿ ಆಶ್ಚರ್ಯ ಕಾರ್ಯಗಳನ್ನು ಮಾಡುತ್ತಲೇ ಇರುತ್ತಾರೆ, ಮಾಡುತ್ತಲೇ ಇರುತ್ತಾರೆ, ಮಾಡುತ್ತಲೇ ಇರುತ್ತಾರೆ. ದೇವರಿಗಿರುವ ಆಸೆ ಏನೆಂದರೆ ನೀವು ಸ್ಥಿರಗೊಳ್ಳಬೇಕು, ಆತ್ಮಿಕವಾಗಿ ಸ್ಥಿರಗೊಳ್ಳಬೇಕು, ಆರ್ಥಿಕವಾಗಿ ಸ್ಥಿರಗೊಳ್ಳಬೇಕು, ಕುಟುಂಬವಾಗಿ ಸ್ಥಿರಗೊಳ್ಳಬೇಕು, ಸೇವೆಯಲ್ಲಿ ನೀವು ಸ್ಥಿರಗೊಳ್ಳಬೇಕು. ನೀವು ಸ್ಥಿರಗೊಳ್ಳುವವರೆಗೂ ನನ್ನ ದೇವರು ನಿಮ್ಮನ್ನು ಬಿಟ್ಟು ಬಿಡಲಾರದೆ ನೀವು ಸ್ಥಿರಗೊಳ್ಳುವುದಕ್ಕೆ ಬೇಕಾದಂತಹ ಪ್ರತಿಯೊಂದು ಆಶೀರ್ವಾದವನ್ನು, ಪ್ರತಿಯೊಂದು ಆಶ್ಚರ್ಯ ಕಾರ್ಯವನ್ನು ನನ್ನ ದೇವರು ಮಾಡುತ್ತಲೇ ಇರುತ್ತಾರೆ, ಮಾಡುತ್ತಲೇ ಇರುತ್ತಾರೆ, ಮಾಡುತ್ತಲೇ ಇರುತ್ತಾರೆ. ಉಜ್ಜೀಯನ ಜೀವಿತದಲ್ಲಿ ಹಾಗೆ ಮಾಡಿದ ದೇವರು ನಿಮ್ಮ ಜೀವಿತದಲ್ಲೂ ಕೂಡ ಮಾಡುತ್ತಾರೆ. ಇದನ್ನು ನಂಬಿರಿ ನನ್ನ ಪ್ರಿಯ ಸಹೋದರರೇ. ಆದರೆ ನಂತರ ಅವನು ಸ್ಥಿರಗೊಳ್ಳುವವರೆಗೂ ಆಶ್ಚರ್ಯಕರವಾದ ಸಹಾಯವು ಯೆಹೋವನಿಂದ ಅವನಿಗೆ ಉಂಟಾದದರಿಂದ ಅವನ ಕೀರ್ತಿ ದೂರದವರೆಗೂ ವ್ಯಾಪಿಸಿತು. ಸ್ಥಿರಗೊಂಡನೋ ಇಲ್ಲವೋ? ಸ್ಥಿರಗೊಂಡನು. ಯಾಕೆ ಸ್ಥಿರಗೊಂಡನು? ಯೆಹೋವನು ಅವನ ಜೀವಿತದಲ್ಲಿ ಆಶ್ಚರ್ಯ ಕಾರ್ಯಗಳನ್ನು ಮಾಡಿರುವುದರಿಂದಲೇ ಸ್ಥಿರಗೊಂಡನು. ಅವನು ಯೆಹೋವನನ್ನು ಅವಲಂಬಿಸಿದ ಕಾಲದವರೆಗೂ ಅವನು ಅಭಿವೃದ್ಧಿ ಹೊಂದುತ್ತಾನೆ. ಕ್ರೈಸ್ತಿಯ ಸಮಾಜವೇ ಕೇಳ್ತಿದ್ದೀರಾ? ನಾವು ದೇವರನ್ನು ಅವಲಂಬಿಸುವವರೆಗೂ, ದೇವರಿಗೆ ಇಷ್ಟಕರವಾಗಿ ಜೀವಿಸುವವರೆಗೂ, ದೇವರ ಮಾತು ಕೇಳುವವರೆಗೂ, ಆತ್ಮಿಕತೆಯನ್ನು ಕಾಪಾಡಿಕೊಳ್ಳುವವರೆಗೂ, ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವವರೆಗೂ, ನಿಮ್ಮ ಸಾಕ್ಷಿಯನ್ನು ಕಾಪಾಡಿಕೊಳ್ಳುವವರೆಗೂ ನೀವು ಅಭಿವೃದ್ಧಿ ಹೊಂದುತ್ತಲೇ ಇರುತ್ತೀರಿ, ಆಶೀರ್ವಾದ ಹೊಂದುತ್ತಲೇ ಇರುತ್ತೀರಿ. ಯಾಕೆಂದರೆ ಅವನು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರದ ಹಾಗಿರುವನು. ಅದು ತಕ್ಕ ಕಾಲದಲ್ಲಿ ಫಲ ಕೊಡುತ್ತದಲ್ಲ, ಅದರ ಎಲೆ ಬಾಡುವುದೇ ಇಲ್ಲ. ಹಾಗೆ ನೀವಿರಬೇಕೆಂದು ದೇವರು ಬಯಸುತ್ತಾ ಇದ್ದಾರೆ. ಅವನು ಯೆಹೋವನನ್ನು ಅವಲಂಬಿಸಿದ ಕಾಲವೆಲ್ಲ ಅಭಿವೃದ್ಧಿಯಾದ ಪ್ರಿಯರೇ, ಅಭಿವೃದ್ಧಿಯಾದ, ಅಭಿವೃದ್ಧಿಯಾದ. ಆದರೆ ದುಃಖಕರವಾದಂತಹ ಒಂದು ಮಾತೇನೆಂದರೆ, ಅದನ್ನು ತೋರಿಸ್ತೇನೆ ಬನ್ನಿರಿ. 16ನೇ ವಚನ. ಅವನು ಸ್ಥಿರಗೊಂಡ ನಂತರ, ಏನಂತೆ? ಸ್ಥಿರಗೊಂಡ ನಂತರ ಅವನು ತನ್ನ ಮನಸ್ಸಿನೊಳಗೆ ಗರ್ವಿಷ್ಠನಾಗಿ ಏನಾದನಂತೆ? ಭ್ರಷ್ಟನಾದ ಪ್ರಿಯರೇ. ಅಯ್ಯಯ್ಯಯ್ಯಯ್ಯಯ್ಯೋ, 16 ವರ್ಷ ವಯಸ್ಸಿನಲ್ಲಿ ಪರಿಪಾಲನೆಯನ್ನು ಪ್ರಾರಂಭಿಸಿ, 16 ವರ್ಷ ವಯಸ್ಸಿನಲ್ಲಿ ಪ್ರಾರ್ಥನೆಯನ್ನು ಪ್ರಾರಂಭಿಸಿ, 16 ವರ್ಷ ವಯಸ್ಸಿನಲ್ಲಿ ಕರ್ತನನ್ನು ಆಶ್ರಯಿಸಿ ಯಥಾರ್ಥನಾಗಿ ಜೀವಿಸಿ ಅದ್ಭುತವಾದ ಪರಿಪಾಲನೆಯನ್ನು ಮುಂದುವರಿಸಿದ ಪ್ರಿಯರೇ, ದೇವರನ್ನೇ ಆಶ್ರಯಿಸಿದ ಪ್ರಿಯರೇ, ಎಷ್ಟೇ ಕಷ್ಟ ಬಂದರೂ, ಎಷ್ಟೇ ನಷ್ಟ ಉಂಟಾದರೂ, ಯಾವುದೇ ಇಕ್ಕಟ್ಟಾದರೂ, ಯಾವುದೇ ಶತ್ರು ಹೊಂಚು ಹಾಕಿಕೊಂಡ್ರು ಕೂಡ ದೇವರನ್ನೇ ಆಶ್ರಯಿಸಿದ ಪ್ರಿಯರೇ. ಆಗ ದೇವರು ಏನ್ ಮಾಡಿದ್ರು ಗೊತ್ತಾ? ಅವನು ಸ್ಥಿರಗೊಳ್ಳುವವರೆಗೂ ದೇವರು ಅವನ ಕೈ ಬಿಡಲಿಲ್ಲ. ಆದರೆ ಸ್ಥಿರಗೊಂಡ ನಂತರ ಉಜ್ಜೀಯ ತಿರುಗಿ ಬಿದ್ದ ಪ್ರಿಯರೇ, ತನ್ನನ್ನು ಆಶೀರ್ವದಿಸಿದ ದೇವರ ವಿರುದ್ಧವೇ ತಿರುಗಿ ಬಿದ್ದ ಪ್ರಿಯರೇ. ಕೊನೆಗೆ ಏನಾದ ಗೊತ್ತಾ? ಕುಷ್ಠರೋಗವನ್ನು ತಂದುಕೊಂಡ ಪ್ರಿಯರೇ. ಯಾವ ರೀತಿ ತಂದುಕೊಂಡ ನೋಡೋಣ ಬನ್ನಿ. 19ನೇ ವಚನ. ಯೆಹೋವನ ಆಲಯದ ಧೂಪ ವೇದಿಯ ಬಳಿಯಲ್ಲಿ ಅವನು ನಿಂತುಕೊಂಡಿರುವಾಗ, ಯಾಜಕರು ನೋಡುತ್ತಿರುವಾಗಲೇ ಅವನ ಹಣೆಯಲ್ಲಿ ಕುಷ್ಠರೋಗವು ಹುಟ್ಟಿತು. 21ನೇ ವಚನ. ರಾಜನಾದ ಉಜ್ಜೀಯ ತನ್ನ ಮರಣದ ದಿನದವರೆಗೂ ಕುಷ್ಠರೋಗಿಯಾಗಿಯೇ ಇದ್ದನು. ಇದೆಂತಹ ಬದುಕು ನೋಡಿ. ಯಾವ ಸ್ಥಾನಕ್ಕೆ ಹೋಗಿದ್ದನು ಗೊತ್ತಾ? ಇಸ್ರಾಯೇಲ್ಯರ ದೇಶದ ಸುತ್ತಲೂ ಇರುವ ದೇಶಗಳಲ್ಲೆಲ್ಲ.
ಉಜ್ಜೀಯನ ಹೆಸರೇ ಹಬ್ಬಿಕೊಂಡಿತು ಪ್ರಿಯರೇ. ಆಹಾ, ಎಂತಹ ದೊಡ್ಡ ರಾಜ, ಎಂತಹ ದೊಡ್ಡ ಸೈನ್ಯ ಎಂಬುದಾಗಿ ಹೊಗಳಿದರು. ದೇವರು ಅವನನ್ನು ಸ್ಥಿರಪಡಿಸಿದಾಗ ಆತ್ಮೀಕತೆಯನ್ನು ಕಾಪಾಡಿಕೊಂಡ್ರೆ ಎಷ್ಟೋ ಒಳ್ಳೆಯದಾಗಿರ್ತಿತ್ತು. ದೇವರು ಅವನನ್ನು ಸ್ಥಿರಪಡಿಸಿದಾಗ ತಗ್ಗಿಸಿಕೊಳ್ಳುವಿಕೆ, ದೀನತೆ ಕಾಪಾಡಿಕೊಂಡಿದ್ರೆ ಎಷ್ಟೋ ಚೆನ್ನಾಗಿರ್ತಾಯಿತ್ತು. ಅದಕ್ಕೆ ಬೈಬಲ್ ಹೇಳುತ್ತದೆ, ತಮ್ಮನ್ನು ತಾವು ಹೆಚ್ಚಿಸಿಕೊಳ್ಳುವವರನ್ನು ದೇವರೇನ್ ಮಾಡ್ತಾರಂತೆ? ತಗ್ಗಿಸಿ ಬಿಡುತ್ತಾರಂತೆ. ಆದರೆ ತಮ್ಮನ್ನು ತಾವು ತಗ್ಗಿಸಿಕೊಳ್ಳುವವರನ್ನು ದೇವರೇನ್ ಮಾಡ್ತಾರಂತೆ? ಹೆಚ್ಚಿಸುತ್ತಾರೆ. ನಾಶನಕ್ಕಿಂತ ಮುಂಚೆ ಗರ್ವ ಹೋಗುತ್ತದೆ, ಘನತೆಗಿಂತ ಮುಂಚೆ ವಿನಯವು ನಡೆಯುತ್ತೆ. ಕ್ರೈಸ್ತಿಯ ಸಮಾಜವೇ ಕೇಳಿರಿ, ನೀವು ಮಾಡುವ ಉದ್ಯೋಗವನ್ನು ನೋಡಿ ಎಂದಿಗೂ ಗರ್ವ ಪಡಬಾರದು. ಕ್ಷಣ ಮಾತ್ರ ಸಾಕು ನಿಮ್ಮ ಉದ್ಯೋಗ ಬಿದ್ದೋಗುವುದಕ್ಕಾಗಿ. ನಿಮ್ಮ ಅಂದವನ್ನು ನೋಡಿ ಗರ್ವ ಪಡಬಾರದು, ಕ್ಷಣ ಮಾತ್ರ ಸಾಕು ನಿಮ್ಮ ಆರೋಗ್ಯ ಕೆಟ್ಟು ಹೋಗುವುದಕ್ಕಾಗಿ. ನಿಮ್ಮ ಆಸ್ತಿಯನ್ನು ನೋಡಿ ಗರ್ವ ಪಡಬೇಡಿರಿ, ಕ್ಷಣ ಮಾತ್ರ ಸಾಕು ಇರೋದೆಲ್ಲ ಬಿದ್ದೋಗುವುದಕ್ಕಾಗಿ. ಕ್ರೈಸ್ತಿಯ ಸಮಾಜವೇ, ಈ ದಿನ ದೇವರು ನಿಮಗೆ ಕೊಟ್ಟಿರುವ ಯಾವುದನ್ನಾದರೂ ನೋಡಿ ನೀವು ಗರ್ವ ಪಡುವುದಾದರೆ ನಾಶವಾಗುತ್ತೀರಿ. ಗರ್ವವನ್ನು ನಿಮ್ಮ ಹೊಸಲಿನ ಬಳಿಗೂ ಬರಗೊಡಿಸಬೇಡಿರಿ, ಅದು ನಿಮಗೆ ಕ್ಷೇಮವೇ ಅಲ್ಲ ಪ್ರಿಯರೇ. ಯಾಕೆ ಈ ವಿಷಯ ಹಂಚಿಕೊಂಡಿದ್ದೇನೆ ಗೊತ್ತಾ? ದಾವೀದನು ಕಳೆದುಕೊಂಡಿರುವ ಸಮಸ್ತವನ್ನೆಲ್ಲ ಹೊಂದಿಕೊಳ್ಳುತ್ತಾನೆ. ಎರಡನೇದು, ಶತ್ರುವಿನ ಭಯ ಭೀತಿ ಇಲ್ಲದೆ ಈಗ ಭರವಸೆ ಉಳ್ಳವನಾಗಿದ್ದಾನೆ, ಭದ್ರತೆ ಉಳ್ಳವನಾಗಿದ್ದಾನೆ. ಅಂತಹ ಸಮಯದಲ್ಲಿ ದಾವೀದನು ಏನ್ ಮಾಡಬೇಕು? ಸಾಧಾರಣವಾಗಿ ಮನುಷ್ಯರು ಏನ್ ಮಾಡುತ್ತಾರೆ? ಉಜ್ಜೀಯ ಏನ್ ಮಾಡ್ತಾನೆ? ಆಹಾ, ಈಗ ನನಗೆ ತೊಂದರೆ ಇಲ್ಲ ಎಂಬುದಾಗಿ ಯೋಚಿಸಿ ಗರ್ವಪಟ್ಟು ದೇವರಿಗೆ ವಿರುದ್ಧವಾಗಿ ವ್ಯವಹರಿಸಿ ಸ್ವಂತ ಕೈಯಾರೆ ಕುಷ್ಠರೋಗವನ್ನು ತಂದುಕೊಳ್ಳುತ್ತಾನೆ. ಆದರೆ ದಾವೀದನು ಮಾತ್ರ ಹಾಗೆ ಮಾಡಲಿಲ್ಲ ಪ್ರಿಯರೇ. ದಾವೀದನು ಏನ್ ಮಾಡಿದನು ಗೊತ್ತಾ? ಅವನ ಜೀವಿತ ಸ್ಥಿರಗೊಂಡಾಗ, ಶತ್ರು ಭೀತಿಯೇ ಇಲ್ಲದಂತೆ ಅವನಿಗೆ ಪ್ರಶಾಂತತೆ ಉಂಟಾದಾಗ, ಆಹಾ, ಈಗ ನಾನು ಏನ್ ಮಾಡಿದ್ರೂ ನಡೆಯುತ್ತದೆ ಎಂಬುದಾಗಿ ಅಂದ್ಕೊಳ್ಳಲಿಲ್ಲ ಪ್ರಿಯರೇ. ಈ ದಿನ ನನಗೆ ಪ್ರಶಾಂತತೆ ಇದ್ರೂ ಕೂಡ, ಶತ್ರು ಭೀತಿ ಇಲ್ಲದೆ ನಾನು ನೆಮ್ಮದಿಯುಳ್ಳವನಾಗಿದ್ರೂ ಕೂಡ, ರಾತ್ರಿ ನೆಮ್ಮದಿಯುಳ್ಳವನಾಗಿ ನಿದ್ರೆ ಮಾಡುವವನಾಗಿದ್ರೂ ಕೂಡ, ನನ್ನ ಹೆಂಡತಿ ಮಕ್ಕಳು ನನ್ನೊಂದಿಗಿದ್ರೂ ಕೂಡ, ಈ ದಿನ ನನಗೇನೆಲ್ಲ ಸ್ಥಿತಿಗತಿಗಳು ಇದ್ರೂ ಕೂಡ, ಇದೆಲ್ಲದಕ್ಕೆ ಕಾರಣ ನನ್ನ ದೇವರಾದ ಯೆಹೋವನೇ. ಒಂದು ಕಾಲದಲ್ಲಿ ಬುದ್ಧಿಹೀನನಾಗಿ ಆ ಯೆಹೋವನಿಂದ ದೂರವಾಗಿ ಎಲ್ಲವನ್ನೂ ಕಳೆದುಕೊಂಡಿದ್ದೆ. ಆದಾಗ್ಯೂ ಸಹ ದೇವರ ಬಳಿಗೆ ಬಂದು ಆತನ ಪಾದ ಹಿಡಿದುಕೊಂಡಾಗ ಆತನು ಕನಿಕರಿಸಿ ಕಳೆದುಕೊಂಡಿರುವುದನ್ನೆಲ್ಲ ನನಗೆ ತಿರುಗಿ ಅನುಗ್ರಹಿಸಿದ್ದಾರೆ. ಋಣಸ್ಥನಾಗಿ ಜೀವಿಸುತ್ತೇನೆ, ಕೃತಜ್ಞತೆಯುಳ್ಳವನಾಗಿ ಜೀವಿಸುತ್ತೇನೆ, ಆತನ ಚಿತ್ತದ ಪ್ರಕಾರ ಜೀವಿಸುತ್ತೇನೆ ಎಂಬ ತೀರ್ಮಾನ ತೆಗೆದುಕೊಂಡ. ಅದಕ್ಕೆ ಹೇಳ್ತಿದ್ದೇನೆ ಪ್ರಿಯರೇ, ಈ ದಿನ ಮನುಷ್ಯರಿಗೆ ಬೇಕಾದದ್ದೇನು? ತಿನ್ನುವುದಕ್ಕಾಗಿ ಆಹಾರ, ಧರಿಸಿಕೊಳ್ಳುವುದಕ್ಕಾಗಿ ಬಟ್ಟೆ, ನೆಲೆಸುವುದಕ್ಕಾಗಿ ಒಂದು ನೆಲೆ. ಕೇಳ್ತಿದ್ದೇನೆ, ಈ ದಿನ ಈ ಮೂರು ನಮಗೆ ಇವೆ ಅಂತೀರಾ ಇಲ್ಲ ಅಂತೀರಾ? ಇವೇ ಎನ್ನುವಂಥವ್ರು ಕೈ ತೋರಿಸುವೀರಾ? Yes, yes, right. ನಿಮ್ಮಲ್ಲಿ ಕೆಲವರ ಮನಸ್ಸೊಳಗೆ ಏನಿದೆ ಗೊತ್ತಾ? ನೆಲೆ ಅಂತೂ ಇದೆ, ಆದರೆ ಬ್ರದರ್ ಸ್ವಂತ ಮನೆ ಇಲ್ಲ ಬ್ರದರ್. ಯಾವ ಮನೆ ಇಲ್ಲಂತೆ? ಸ್ವಂತ ಮನೆ ಇಲ್ಲ ಅಂತೆ. ಆಯ್ತು ಸರಿ, ಒಂದು ವೇಳೆ ಸ್ವಂತ ಮನೆ ಇದೆ ಅಂದ್ಕೊಳ್ಳಿ, ಅದರಲ್ಲಿ ಎಷ್ಟು ಕಾಲ ಇರ್ತೀರಿ ಹೇಳಿ? ಎಷ್ಟು ಕಾಲ ಇರ್ತೀರಿ? ಇರುವಷ್ಟು ಕಾಲ ಇರ್ತೀರಿ. ಆ ನಂತರ ಗುಟುಕ್ ಅನ್ನುತ್ತೀರಿ, ಹೋಗ್ತೀರಿ. ಬಾಡಿಗೆ ಮನೆಯಲ್ಲಿದ್ದವನು ಕೂಡ ಸ್ವಲ್ಪ ಕಾಲ ಇರ್ತಾನೆ, ಆನಂತರ ಹೋಗ್ತಾನೆ. ಸ್ವಂತ ಮನೆಯಲ್ಲಿದ್ದವನು ಸ್ವಲ್ಪ ಕಾಲ ಇರ್ತಾನೆ, ಆನಂತರ ಹೋಗ್ತಾನೆ. ಬಾಡಿಗೆ ಮನೆಯಲ್ಲಿದ್ದರೆ ನಿಮ್ಮ ಮಕ್ಕಳು ಹೊಡ್ಕೊಂಡು ಸಾಯೋದಿಲ್ಲ. ಸ್ವಂತ ಮನೆಯಲ್ಲಿದ್ದರೆ ನಿಮ್ಮ ಮಕ್ಕಳು ನಿಮ್ಮ ಶವವನ್ನು ಮುಂದಿಟ್ಟು ಏನ್ ಮಾಡ್ತಾರೆ ಗೊತ್ತಾ? ಈ ಮನೆ ನನ್ನದು ಅನ್ನುತ್ತಾರೆ, ಇಲ್ಲ ನನ್ನದು ಅಂತ ಮತ್ತೊಬ್ಬರು ಹೇಳ್ತಾರೆ. ಅಪ್ಪ ಸಾಯೋದಕ್ಕಿಂತ ಮುಂಚೆ ಇದು ನಿನ್ನ ಮನೆ ಮಗನೇ ಅಂತ ಹೇಳಿದ್ದಾರೆ. ಈಗ ನಿನಗೆ ಹೇಳಿರ್ಬೋದು, ಮುಂಚಿತವಾಗಿ ನನಗೆ ಹೇಳಿದ್ದಾರೆ. ಹಾಗಾಗಿ ಈ ಸ್ವಂತ ಮನೆ ನನ್ನದೇ ಎಂಬುದಾಗಿ ಶವ ಅಲ್ಲೇ ಇಟ್ಕೊಂಡು ಇಬ್ಬರು ಹುಡ್ಕೊಂಡು ಸಾಯ್ತಾರೆ. ಆದರೆ ರೆಂಟ್ ಮನೆಯಲ್ಲಿರೋದಾದರೆ ಇಂತಹ ಯಾವ ಜಗಳವೇ ಇರುವುದೇ ಇಲ್ಲ. ಸಹೋದರ ಸಹೋದರಿಯರೇ, ದಯವಿಟ್ಟು ಗಮನಿಸಿ. ಈ ದಿನ ನಿಮಗೇನೆಲ್ಲ ಇದೆಯೋ ಅದರಲ್ಲಿ ತೃಪ್ತಿಯುಳ್ಳವರಾಗಿರಿ, ಸಂತೃಪ್ತರಾಗಿರಿ, ಅಷ್ಟು ಸಾಕು. ಈ ಶರೀರವೇ ಒಂದು ರೆಂಟ್ ಗೂಡಾಗಿದೆ ಪ್ರಿಯರೇ. ಈ ಶರೀರ ಏನಾಗಿದೆ ಹೇಳಿ? ಇದೇ ಒಂದು ರೆಂಟ್ ಗೂಡಾಗಿದೆ. ಶರೀರ ರೆಂಟಿನ ಗೂಡಾಗಿರೋದೇನು? ರೆಂಟ್ ಗೂಡಂದ್ರೆ ಏನು? ನಿಮ್ಮ ಆತ್ಮ ಈ ನಿಮ್ಮ ಶರೀರದೊಳಗೆ ಎಷ್ಟು ಕಾಲ ನಿವಾಸಿಸುತ್ತೆ? ಸ್ವಲ್ಪ ಕಾಲವೇ ನಿವಾಸಿಸುತ್ತೆ. ನಿಮ್ಮ ಆತ್ಮ ನಿಮ್ಮ ಶರೀರದೊಳಗೆ ನಿವಾಸಿಸುತ್ತಾ ಇರುವುದರಿಂದ ನೀವೇನ್ ಮಾಡಬೇಕು? 3 ಹೊತ್ತು ಇದಕ್ಕೆ ರೆಂಟ್ ಕಟ್ಟಬೇಕಿಲ್ಲವಾದ್ರೆ ಒಪ್ಪಿಕೊಳ್ಳಲ್ಲ. ಏನ್ ಮಾಡಬೇಕು? ಬೆಳಗ್ಗೆಯೇ ಅದಕ್ಕೆ ಬ್ರೇಕ್ಫಾಸ್ಟ್ ಕೊಡಬೇಕು, ಮಧ್ಯಾಹ್ನ ಲಂಚ್ ಕೊಡಬೇಕು, ರಾತ್ರಿ ಡಿನ್ನರ್ ಕೊಡಬೇಕು. 3 ಹೊತ್ತು ಊಟ ಬಡಿಸದಿದ್ದರೆ ಇದು ಸ್ವಲ್ಪವೂ ಒಪ್ಪಿಕೊಳ್ಳಲ್ಲ. ಕಾಮಾಗಿ ಮೂಲೆಯಲ್ಲಿ ಕೂತ್ಕೊಳ್ಳುತ್ತೆ, ಕದಲುವುದಿಲ್ಲ. ಹೇಳಿ ಸಹೋದರ ಸಹೋದರಿಯರೇ, ಹೀಗೆ 3 ಹೊತ್ತು ರೆಂಟ್ ಕಟ್ಟಿ ರೆಂಟ್ ಕಟ್ಟಿ ರೆಂಟ್ ಕಟ್ಟಿ ರೆಂಟ್ ಕಟ್ಟಿದ ನಂತರ ಆತ್ಮ ಬೇಸರಗೊಂಡು ಹೊರಗೆ ಹೋಯ್ತು ಅಂದ್ಕೊಳ್ಳಿ, ದೇಹ ಶವವಾಗುತ್ತೆ. ಇದನ್ನು ತಕೊಂಡು ಹೋಗಿ ಸಮಾಧಿ ಮಾಡ್ತಾರೆ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿರಿ, ಈ ಶರೀರ ಶಾಶ್ವತವಲ್ಲ, ಈ ಲೋಕವೂ ಕೂಡ ಶಾಶ್ವತವಲ್ಲ. ಒಂದು ಲೋಕವಿದೆ, ಅದು ಶಾಶ್ವತವಾದ ಲೋಕ. ಆ ಲೋಕದ ಹೆಸರು ಏನು ಗೊತ್ತಾ? ಪರಲೋಕ. ನಿತ್ಯವೂ ನಿಮ್ಮ ಆತ್ಮ ಕ್ಷೇಮಕರವಾಗಿಯೂ ಸುರಕ್ಷಿತವಾಗಿಯೂ ಸಂತೋಷಕರವಾಗಿಯೂ ಇರುವಂತಹ ಲೋಕವೇ ಪರಲೋಕವಾಗಿದೆ. ಅಲ್ಲಿಗೆ ಹೋಗುವಂಥವರಾಗಿದ್ದೀರಿ. ಈ ಭೂಮಿಯ ಮೇಲೆ ಯಾಕೆ ಅನಾವಶ್ಯಕವಾಗಿ ಜಗಳವಾಡುತ್ತೀರಿ? ಆಸ್ತಿ ಪಾಸ್ತಿಗಳಿಗೋಸ್ಕರ ಹೋರಾಡೋದೇಕೆ? ಪ್ರಶಾಂತವಾಗಿ ಜೀವಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳೋಣ. ದಾವೀದನು ಮಾಡ್ತಿರೋದೇನೆಂದು ಜಾಗ್ರತೆಯಿಂದ ಕೇಳ್ರಿ. ಯಾವಾಗ ದೇವರ ಪಾದಗಳನ್ನು ಹಿಡಿದುಕೊಳ್ಳುವುದರಿಂದ ತನ್ನ ಜೀವಿತದಲ್ಲಿ ಕಳೆದುಕೊಂಡಿರುವ ಸಮಸ್ತವನ್ನು ಹೊಂದಿಕೊಂಡನೋ, ಶತ್ರು ಭೀತಿಯಿಲ್ಲದವನಾದನೋ, ಏನ್ ಮಾಡಿದನೆಂದು 2ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ದಾವೀದನಿಗೆ ಅರ್ಥವಾದದೇನೆಂದರೆ ಬಂಗಾರದಂತಹ ಭವಿಷ್ಯ ಅವನ ಎದುರುಗಡೆ ಕಾದು ಕುಳಿತಿದೆ ಎಂದು. ದಾವೀದನು ಸುಮಾರು 17 ವರ್ಷದವನಾಗಿದ್ದಾಗಲೇ ಇಸ್ರಾಯೇಲ್ ದೇಶವನ್ನು ಪರಿಪಾಲನೆ ಮಾಡುವುದಕ್ಕಾಗಿ ರಾಜನಾಗಿ ಅಭಿಷೇಕಿಸಲ್ಪಟ್ಟವನಾಗಿದ್ದ. ವರ್ಷಗಳ ನಂತರ ವರ್ಷ, ವರ್ಷಗಳ ನಂತರ ವರ್ಷ ಕಳೆದು ಹೋದರೂ ಸಹ ಅವನು ಹೊಂದಿಕೊಳ್ಳಬೇಕಾದ ಉನ್ನತ ಸ್ಥಾನ ಹೊಂದಿಕೊಳ್ಳಲಿಕ್ಕಾಗಲಿಲ್ಲ. ಈ ದಿನ ಯಾರಾದರೂ ಇದ್ದೀರಾ? ಅಯ್ಯ, ನನಗೂ ಕೂಡ ಒಂದು ಕನಸು ಇದೆ, ಒಂದು ಧ್ಯೇಯ ಇದೆ, ನನಗೂ ಕೂಡ ಒಂದು ಜಯ ಇದೆ, ಒಂದು ಆಸೆ ಇದೆ, ಪ್ರಾರ್ಥನೆ ಮಾಡ್ತಿದ್ದೇನೆ ಅದನ್ನು ಹೊಂದಿಕೊಳ್ಳಬೇಕೆಂದು, ಆದರೆ ಹೊಂದಿಕೊಳ್ಳಲಿಕ್ಕಾಗ್ತಿಲ್ಲ. ದಯವಿಟ್ಟು ಗಮನಿಸಿ, ಯಾವುದನ್ನು ಹೊಂದಿಕೊಳ್ಳಬೇಕೆಂದು ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರೋ, ಯಾವುದನ್ನು ಹೊಂದಿಕೊಳ್ಳಬೇಕು ಪಡೆದುಕೊಳ್ಳಬೇಕೆಂದು ಪ್ರಯಾಸ ಪಡ್ತಾ ಇದ್ದೀರೋ, ಅದು ನಿಮ್ಮ ಬಳಿಗೆ ಬಂದು ಸೇರುವುದಕ್ಕಾಗಿ ದೇವರು ಸಮಯವನ್ನು ನಿರ್ಣಯಿಸಿದ್ದಾರೆ.
ಆ ಸಮಯ ಬರುವವರೆಗೂ ತಾಳ್ಮೆ ಸಹನೆಯೊಂದಿಗೆ ನಿಮ್ಮ ಆತ್ಮಿಕ ಹೋರಾಟವನ್ನು, ಓಟವನ್ನು ಮುಂದುವರಿಸಲೇಬೇಕು. ಯಾವಾಗ ದೇವರು ನಿರ್ಣಯಿಸಿದಂತಹ ಸಮಯ ಬರುತ್ತದೋ ಖಂಡಿತವಾಗಿಯೂ ನೀವು ಸೇರಬೇಕಾದಂತಹ ಗಮ್ಯಕ್ಕೆ ಹೋಗಿ ಸೇರುತ್ತೀರಿ. ಹೋಗಬೇಕಾದ ಉನ್ನತ ಸ್ಥಾನಕ್ಕೆ ದೇವರು ನಿಮ್ಮನ್ನು ಕೊಂಡೊಯ್ತಾರೆ. ಸಮಯವನ್ನು ನಿರ್ಣಯಿಸಿದಂತಹ ದೇವರು ಆ ಸಮಯಕ್ಕಾಗಿ ನೀವು ಕಾದು ಎದುರು ನೋಡಬೇಕೆಂದು ದೇವರು ಬಯಸುತ್ತಾರೆ. ದಯವಿಟ್ಟು ಕೇಳ್ರಿ, ಸಮುವೇಲನ ಮುಖಾಂತರ ದಾವೀದನು ರಾಜನಾಗಿ ಅಭಿಷೇಕಿಸಲ್ಪಡ್ತಾನೆ. ಆದರೆ ಮರುದಿವಸವೇ ಪರಿಪಾಲನೆ ಪ್ರಾರಂಭಿಸಲಿಲ್ಲ. ಎಷ್ಟು ವರ್ಷಗಳವರೆಗೂ ವೇಟ್ ಮಾಡುತ್ತಾನೆ ಗೊತ್ತಾ? ಸುಮಾರು 13 ವರ್ಷಗಳವರೆಗೂ ವೇಟ್ ಮಾಡುತ್ತಾನೆ. ಅವನ 30 ವರ್ಷ ವಯಸ್ಸಿನವರೆಗೂ ಅವನು ಆಶಿಸಿರುವಂತಹ ಆ ರಾಜ ಭೋಗವಾಗಲಿ ಇಲ್ಲವೇ ರಾಜ್ಯವನ್ನು ಪರಿಪಾಲಿಸುವ ಭೋಗವಾಗಲಿ ದಾವೀದನು ಹೊಂದಿಕೊಳ್ಳಲಿಕ್ಕಾಗಲಿಲ್ಲ. ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಪ್ರತಿ ಸಮಸ್ಯೆಗೆ ಒಂದು ಸಮಯವನ್ನು ದೇವರು ಒಂದು ಸಮಯವನ್ನು ನೇಮಿಸಿಟ್ಟಿದ್ದಾರೆ. ಕೇಳ್ತಿದ್ದೀರಾ ಕ್ರೈಸ್ತಿಯ ಸಮಾಜವೇ? ನಮ್ಮ ಜೀವಿತದಲ್ಲಿ ಈ ದಿನ ನಾವು ಹೊಂದಿಕೊಂಡಿರುವ ಪ್ರತಿ ಸಮಸ್ಯೆಗೆ ಪರಿಷ್ಕಾರ ಕೊಡುವುದಕ್ಕಾಗಿ ದೇವರು ಒಂದು ಸಮಯವನ್ನು ನೇಮಿಸಿಟ್ಟಿದ್ದಾರೆ. ಆ ಸಮಯ ಬರುವವರೆಗೂ ನೀವು ನಂಬಿಕೆಯಲ್ಲಿ ಕುಂದಿ ಹೋಗಲಾರದಂತೆ ನಿಮ್ಮ ನಂಬಿಕೆಯನ್ನು ಕಾಪಾಡಿಕೊಂಡು ದೇವರ ಮೇಲೆಯೇ ನಂಬಿಕೆ ಇಡುವವರಾಗಿರೋದಾದರೆ ತಕ್ಕ ಸಮಯದಲ್ಲಿಯೇ ದೇವರು ನಿಮಗೆ ಉತ್ತರಿಸುತ್ತಾರೆ. ನಿಶ್ಚಯವಾಗಿಯೂ ನಿಮ್ಮ ಆಸೆ ಭಂಗವಾಗುವುದಿಲ್ಲ. ಮಾತು ಕೊಟ್ಟಂತಹ ದೇವರು ಖಂಡಿತವಾಗಿಯೂ ತನ್ನ ಮಾತನ್ನು ನೆರವೇರಿಸುತ್ತಾರೆ, ತನ್ನ ವಾಗ್ದಾನವನ್ನು ನೆರವೇರಿಸುತ್ತಾರೆ. ಸುಳ್ಳಾಡುವುದಕ್ಕಾಗಿ ನನ್ನ ದೇವರು ನರಮನುಷ್ಯನು ಅಲ್ಲವೇ ಅಲ್ಲ. ಅಭಿಷೇಕಿಸಿದಂತಹ ದೇವರು ದಾವೀದನಿಗೆ ರಾಜ್ಯವನ್ನು ಕೊಡಲಾರದೆ ಹೇಗಿರಲಿಕ್ಕಾಗುತ್ತೆ? ಆದರೆ ಕೊಡುವುದಕ್ಕಾಗಿ ಒಂದು ಸಮಯವಿದೆ. ಈಗ ಕೊಡುವ ಸಮಯ ಬಂದಿದೆ. ಯಾವಾಗ ದಾವೀದನ ಮುಂದೆ ಇರುವ ಅಡೆತಡೆಗಳು ತೊಲಗಿ ಹೋದವೋ, ದಾವೀದನು ತೂರಿಕೊಂಡು ಹೋಗ್ಲಿಲ್ಲ, ದೊರಕಿತ್ತು ಅವಕಾಶ ಅಂದುಕೊಂಡು ಓಡೋಡಿ ಹೋಗ್ಲಿಲ್ಲ. ಆದರೆ ಏನ್ ಮಾಡಿದ? ಪ್ರಾರ್ಥನೆ ಮಾಡಿದ. ನೇರವಾಗಿ ದೇವರ ಬಳಿಗೆ ಬಂದು, ದೇವರೇ, ನನಗೆ ಯೆಹೂದ ದೇಶಕ್ಕೆ ಹೋಗನ್ನುತ್ತೀರಾ ಎಂದು ಕೇಳಿದ. ಪ್ರಿಯರೇ, ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ನೀವು ಏನೇ ಮಾಡಿದ್ರೂ ಸಹ ಪ್ರಾರ್ಥನೆಯಿಂದಲೇ ಸ್ಟಾರ್ಟ್ ಮಾಡಿರಿ. ನಿಮ್ಮ ದಿನವನ್ನು ಪ್ರಾರ್ಥನೆಯಿಂದಲೇ ಸ್ಟಾರ್ಟ್ ಮಾಡಿರಿ. ನಿಮ್ಮ ಕೆಲಸವನ್ನು ಪ್ರಾರ್ಥನೆಯಿಂದಲೇ ಸ್ಟಾರ್ಟ್ ಮಾಡಿರಿ. ನಿಮ್ಮ ಪ್ರಯಾಣವನ್ನು ಪ್ರಾರ್ಥನೆಯಿಂದಲೇ ಸ್ಟಾರ್ಟ್ ಮಾಡಿರಿ. ನೀವು ಊಟ ಮಾಡುವಾಗ ದೇವರನ್ನು ಸ್ತುತಿಸಿ ಊಟ ಮಾಡಿರಿ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಪ್ರತಿ ದಿನ, ಪ್ರತಿ ಕೆಲಸ, ಪ್ರತಿ ಪ್ರಯಾಣ, ಪ್ರತಿ ಪ್ರಯತ್ನ ಯಾರೊಂದಿಗೆ ಸ್ಟಾರ್ಟ್ ಮಾಡಬೇಕು? ಪ್ರಾರ್ಥನೆ ಮೂಲಕ ದೇವರಿಂದಲೇ ಸ್ಟಾರ್ಟ್ ಮಾಡಬೇಕು. ಅದೇ ನಿಮಗೆ ಆಶೀರ್ವಾದ. ನಮ್ಮ ಕರ್ತನಾದ ಯೇಸುಕ್ರಿಸ್ತನು ತನ್ನ ಸೇವೆಯನ್ನು ಪ್ರಾರ್ಥನೆಯಿಂದಲೇ ಸ್ಟಾರ್ಟ್ ಮಾಡಿದ್ರು. ಪ್ರತಿದಿನ ಬೆಳಗ್ಗೆ ಇನ್ನೂ ಮೊಬ್ಬಾಗಿರುವಾಗಲೇ ಏಕಾಂತವಾಗಿ ಆತನು ಅಡವಿಯೊಳಗೆ ಹೋಗಿ ಪ್ರಾರ್ಥನೆ ಮಾಡುತ್ತಿದ್ದನು ಎಂದು ಮಾರ್ಕನ ಸುವಾರ್ತೆ 1ನೇ ಅಧ್ಯಾಯ 35ನೇ ವಚನ ಹೇಳುತ್ತೆ. ಅಂದರೆ ಯೇಸು ಕ್ರಿಸ್ತನು ಕೂಡ ಈ ಲೋಕದಲ್ಲಿ ಆತನಿಗೆ ಕೊಡಲ್ಪಟ್ಟ ಸೇವೆ ಮಾಡಬೇಕಾಗಿದ್ದಾಗ ಪ್ರಾರ್ಥನೆಯಿಂದಲೇ ಪ್ರಾರಂಭಿಸಿದ್ರು, ಪ್ರಾರ್ಥನೆಯಿಂದಲೇ ಮುಗಿಸುತ್ತಾ ಇದ್ರು. ಪ್ರತಿ ಸಾಯಂಕಾಲ ಆತನು ವಾಡಿಕೆಯ ಪ್ರಕಾರ ಎಣ್ಣೆ ಮರಗಳ ಗುಡ್ಡಕ್ಕೆ ಹೋಗಿ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಯೇಸು ಕ್ರಿಸ್ತನೇ, ಅಂದರೆ ಮಹಾದೊಡ್ಡ ದೇವರೇ, ನಿಮಗೋಸ್ಕರ ನನಗೋಸ್ಕರ ಮಾನವ ಅವತಾರ ಧರಿಸಿ ಬಂದಾಗ ತನ್ನ ದಿನ ಪ್ರಾರ್ಥನೆಯಿಂದಲೇ ಪ್ರಾರಂಭಿಸಿದರು, ದಿನ ಪ್ರಾರ್ಥನೆಯಿಂದಲೇ ಮುಗಿಸಿದರು. ಇದನ್ನು ನಾವು ಅಭ್ಯಾಸ ಮಾಡಿಕೊಳ್ಳೋದಾದರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಆ ದಿನ ದಾವೀದನು ತನ್ನ ಮುಂದೆ ತೆರೆಯಲ್ಪಟ್ಟಿರುವ ದ್ವಾರಗಳನ್ನು ನೋಡಿ ಹಿಗ್ಗಿನಿಂದ ಕುಣಿದಾಡಲಿಲ್ಲ, ತವಕದಿಂದ ಓಡಿ ಹೋಗಲಿಲ್ಲ, ಆದರೆ ಪ್ರಾರ್ಥಿಸಿದ. ಆ ಪ್ರಾರ್ಥನೆಯಲ್ಲಿ ಒಂದು ಅದ್ಭುತವಾದ ಸತ್ಯವಿದೆ. ಅದೇನೆಂದರೆ, ದೇವರೇ, ಚಿಗ್ಲಾಗ್ನಲ್ಲಿ ನಾನು ಇದ್ದುಕೊಂಡು ನೀನು ನನಗೋಸ್ಕರ ಸಿದ್ಧ ಮಾಡಿಟ್ಟಿರುವಂತಹ ಉನ್ನತವಾದ ಜೀವಿತವನ್ನು ಹೊಂದಿಕೊಳ್ಳಲು ಸಾಧ್ಯವೇ ಇಲ್ಲ. ಚಿಗ್ಲಗ್ ಪಾಪಿಷ್ಟ ಪ್ರಾಂತ್ಯವಾಗಿತ್ತು, ಪಾಪಿಷ್ಟ ಪ್ರಜೆಗಳಿರುವ ಪ್ರಾಂತ್ಯವಾಗಿತ್ತು, ಪಾಪಿಷ್ಟ ಪ್ರಜೆಗಳು ತಮ್ಮ ಕೈಯಾರೆ ಸೃಷ್ಟಿಸಿಕೊಂಡಿರುವವುಗಳನ್ನು ಪೂಜಿಸುವಂತಹ ಸ್ಥಳವಾಗಿತ್ತು. ಅಲ್ಲಿ ಇದ್ದುಕೊಂಡು ಇಸ್ರಾಯೇಲ್ ದೇಶವನ್ನು ಪರಿಪಾಲಿಸಲು ದಾವೀದನಿಗೆ ಸಾಧ್ಯವೇ ಇಲ್ಲ. ಈಗ ಕೇಳ್ತಿದ್ದೇನೆ, ದಾವೀದನು ಹೋಗಿ ದೇಶವನ್ನು ಪರಿಪಾಲಿಸಬೇಕಾದರೆ ಮೊದಲು ಏನನ್ನು ಬಿಟ್ಟು ಬಿಡಬೇಕು ಹೇಳ್ರಿ? ಚಿಗ್ಲಗನ್ನು ಬಿಟ್ಟು ಬಿಡಬೇಕು. ಚಿಗ್ಲಗ್ ಎನ್ನುವಂತಹ ಪ್ರಾಂತ್ಯವನ್ನು, ಅಂದರೆ ಪಾಪಿಷ್ಟ ಪ್ರಾಂತ್ಯವನ್ನು ಬಿಟ್ಟು ಬಿಡಲಾರದೆ ದೇವರು ಏರ್ಪಡಿಸಿಟ್ಟಿರುವಂತಹ ಉನ್ನತವಾದ ಪದವಿಯನ್ನು, ಪ್ರಖ್ಯಾತಿಯನ್ನು, ಪ್ರಸಿದ್ಧಿಯನ್ನು ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ಆ ದಿನ ದಾವೀದನು ಆ ದೇಶವನ್ನು ಪರಿಪಾಲಿಸುವ ಸ್ಥಾನಕ್ಕೆ ಸೇರಬೇಕಾದರೆ ಮೊದಲು ಚಿಗ್ಲಕನ್ನು ಬಿಟ್ಟು ಬಿಡಬೇಕು. ಒಂದು ಕತೆ ಹೇಳ್ತೇನೆ ಕೇಳಿ. ಒಂದಾನೊಂದು ದಿನ ಇಬ್ಬರು ಸೆಕೆಂಡ್ ಶೋಗೆ ಹೋಗಿ ಫುಲ್ಲಾಗಿ ಕುಡಿದು ಬರ್ತಾ ಇದ್ರಂತೆ. ಅವರು ಕಾವೇರಿ ನದಿಯ ಆಚೆ ದಡಕ್ಕೆ ಹೋಗಿ, ಅವರು ದೋಣಿಯಲ್ಲಿ ಆಚೆ ದಡಕ್ಕೆ ಹೋಗಿದ್ರು. ಹೋಗಿ ಸೆಕೆಂಡ್ ಶೋ ಸಿನಿಮಾ ನೋಡಿದ್ರು, ಫುಲ್ಲಾಗಿ ಕುಡಿದಿದ್ರು. ಈಗ ಇಬ್ಬರು ಸೇರಿ ದೋಣಿಯಲ್ಲಿ ಕೂತ್ಕೊಂಡಿದ್ರು. ಒಬ್ಬನು ತೂಗಾಡ್ತಿರುವಾಗ ಇನ್ನೊಬ್ಬನು ದಯ ತೋರಿಸಿ, ನೋಡ್ಕಣೋ, ನೀನು ಬಹಳಷ್ಟು ಕುಡಿದಿದ್ದಿ, ಫುಲ್ಲಾಗಿ ತೂಗಾಡುತ್ತಾ ಇದ್ದಿ, ನೀನು ರೆಸ್ಟ್ ತೆಗೆದುಕೋಕಣೋ, ನಾನು ದೋಣಿ ಓಡಿಸ್ತೇನೆ ಅಂದ. ದೋಣಿಯಲ್ಲಿ ಕೂತ್ಕೊಂಡು ಚಿಕ್ಕಾಣಿ ಹಿಡಿದುಕೊಂಡು ತಿರುಗಿಸುತ್ತಾ ಇದ್ದ, ತಿರುಗಿಸುತ್ತಾ ಇದ್ದ, ತಿರುಗಿಸುತ್ತಾ ಇದ್ದ, ತಿರುಗಿಸುತ್ತಾ ಇದ್ದ, ತಿರುಗಿಸುತ್ತಲೇ ಇದ್ದ. ಒಂದು ಗಂಟೆವರೆಗೂ ತಿರುಗಿಸಿದ. ಪಕ್ಕದವನ ಮತ್ತು ಇಳಿಯಿತು. ಅವನೆದ್ದ. ಎಷ್ಟೊತ್ತು ನೀನೊಬ್ಬನೇ ಚುಕ್ಕಾಣಿ ತಿರುಗಿಸುತ್ತೀನಿ, ನಾನು ಸ್ವಲ್ಪ ತಿರುಗಿಸುತ್ತೇನೆ, ರೆಸ್ಟ್ ತೆಗೆದುಕೋ ಅಂತ ಹೇಳಿ ಅವನು ತಿರುಗಿಸುತ್ತಾನೆ, ತಿರುಗಿಸುತ್ತಾನೆ, ತಿರುಗಿಸುತ್ತಾನೆ. ಬೆಳಗಾಗುತ್ತೆ. ಏನ್ ಕಣೋ, ರಾತ್ರಿ ಎಲ್ಲ ಚುಕ್ಕಾಣಿ ತಿರುಗಿಸಿದೆವು, ದೋಣಿ ಯಾಕೆ ಕದಲುತ್ತಾ ಇಲ್ಲ, ಏನಾಗಿದೆ ಅಂತ ನೋಡಿದ್ರೆ ಅದು ದಡಕ್ಕೆ ಕಟ್ಟಲ್ಪಟ್ಟಿತು. ಇವರಿಬ್ರೇನೋ ರಾತ್ರಿ ಇಡೀ ಕಟ್ಟಲ್ಪಟ್ಟಿರುವ ದೋಣಿಯೊಳಗಡೆ ಕೂತ್ಕೊಂಡು ಚುಕ್ಕಾಣಿ ತಿರುಗಿಸಿದ್ರು. ಪ್ರಿಯ ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ. ನಿಮ್ಮಲ್ಲಿ ಎಷ್ಟು ಜನ ನಂಬುತ್ತೀರಿ ದೇವರು ನಮ್ಮ ವಿಷಯದಲ್ಲಿ ಉನ್ನತವಾದ ಆಲೋಚನೆಗಳು, ಉನ್ನತವಾದ ಉದ್ದೇಶಗಳುಳ್ಳವರಾಗಿದ್ದಾರೆ ಎಂದು ನಂಬುವವರು ಕೈ ತೋರಿಸುವೀರಾ? ರೈಟ್. ನಮ್ಮೆಲ್ಲರಿಗೆ ನಂಬಿಕೆ ಇದೆ ಏನೆಂದರೆ ನಮ್ಮ ವಿಷಯದಲ್ಲಿ ದೇವರಿಗೆ ಉನ್ನತವಾದ ಆಲೋಚನೆಗಳಿವೆ ಎಂದು, ನಮ್ಮ ಮಕ್ಕಳ ವಿಷಯದಲ್ಲಿ ದೇವರು ಉನ್ನತವಾದ ಆಲೋಚನೆ ಹಾಕಿಕೊಂಡಿದ್ದಾರೆಂದು ನೀವು ನಂಬಿರುವುದರಿಂದಲೇ ಕೈ ಎತ್ತಿ ತೋರಿಸಿದ್ದೀರಿ. ಆದರೆ ಸೈತಾನನು ಏನ್ ಮಾಡ್ತಾನೆ ಗೊತ್ತಾ? ನಿಮ್ಮನ್ನು ಏನಾದರೂ ಸುಮ್ಮನೆ ಬಿಟ್ಟು ಬಿಡೋದಾದ್ರೆ, ನೀವೇನಾದರೂ ದೇವರ ಕೈಗೆ ಒಪ್ಪಿಸಿಕೊಡೋದಾದ್ರೆ, ದೇವರು ಇವರ ವಿಷಯದಲ್ಲಿ ಹಾಕಿಕೊಂಡಿರುವ ಉನ್ನತವಾದ ಉದ್ದೇಶಗಳು ಆತನು ನೆರವೇರಿಸುತ್ತಾನೆ. ಇವರನ್ನು ಅತ್ಯಧಿಕವಾಗಿ ಆಶೀರ್ವದಿಸ್ತಾರೆ, ಉನ್ನತವಾದ ಸ್ಥಿತಿಗೆ ಕೊಂಡೊಯ್ತಾರೆ, ಇವರನ್ನು ಅನ್ಯ ಜನರ ಮಧ್ಯದಲ್ಲಿ ಧನ್ಯರನ್ನಾಗಿ ಮಾರ್ಪಡಿಸ್ತಾರೆ, ಅನೇಕರಿಗೆ ಪ್ರಭಾವ ಬೀರುವವರನ್ನಾಗಿ ಇವರನ್ನು ದೇವರು ಮಾಡ್ತಾರೆ ಎಂದು ತಿಳಿದಿರುವಂತಹ ಸೈತಾನನು ಏನ್ ಮಾಡ್ತಾನೆ ಗೊತ್ತಾ? ನಿಮಗೆ ಗೊತ್ತಾಗಲಾರದಂತೆ ಸೈತಾನನು ಏನ್ ಮಾಡ್ತಾನೆ ಗೊತ್ತಾ? ನಿಮ್ಮ ದೋಣಿಗೆ ಒಂದು ಹಗ್ಗ ಕಟ್ತಾನೆ.
ನೀವೇನೋ ಬಹಳ ಕಷ್ಟಪಡ್ತೀರಿ, ಬಹಳ ಪ್ರಯಾಸ ಪಡ್ತೀರಿ, ಆದರೆ ಇದ್ದ ಸ್ಥಿತಿಯಲ್ಲಿಯೇ ಬಿದ್ದಿರ್ತೀರಿ. ಅದಕ್ಕೆ ಕೇಳ್ತಿದ್ದೇನೆ, ಒಂದು ಸಾರಿ ನಿಮ್ಮ ಜೀವಿತ ಪರಿಶೀಲಿಸಿಕೊಂಡು ನೋಡಿ. ಏನಾದರೂ ನಿಮ್ಮ ಜೀವಿತದಲ್ಲಿ ಏಳಿಗೆ ಅನ್ನುವಂಥದ್ದು ಇದೆಯಾ? ನಿಮ್ಮ ಸ್ಥಿತಿಗತಿಗಳಲ್ಲಾಗಲಿ, ನಿಮ್ಮ ಆತ್ಮಿಕತೆಯಲ್ಲಾಗಲಿ, ಆರ್ಥಿಕ ವ್ಯವಸ್ಥೆಯಲ್ಲಾಗಲಿ, ಕುಟುಂಬ ವ್ಯವಸ್ಥೆಯಲ್ಲಾಗಲಿ ಏನಾದರೂ ಮಾರ್ಪಡುವಿಕೆ ಇದೆಯಾ? 5 ವರ್ಷಗಳ ಹಿಂದೆ ಹೆಂಡತಿಯೊಂದಿಗೆ ಜಗಳವಾಡುವವನಾಗಿದ್ರಿ, ಈಗಲೂ ಜಗಳ ಆಡ್ತಾ ಇದ್ದೀರಿ. 5 ವರ್ಷಗಳ ಹಿಂದೆ ಮನೆಯಲ್ಲಿ ಸಮಾಧಾನ ಇರಲಿಲ್ಲ, ಈಗಲೂ ಸಮಾಧಾನವಿಲ್ಲ. 5 ವರ್ಷಗಳ ಹಿಂದೆ ಯಾವಾಗ ನೋಡಿದ್ರು ಏನೂ ಇಲ್ಲ, ಏನೂ ಇಲ್ಲ ಎಂದು ಹೇಳುತ್ತಾ ಇದ್ರಿ, ಇವಾಗಲೂ ಅದೇ ಪರಿಸ್ಥಿತಿ. ಆಗಲೂ ಜಗಳವೇ, ಇವಾಗಲೂ ಜಗಳವೇ. ಅಭಿವೃದ್ಧಿಯಲ್ಲಿದೆ? ಪ್ರಶಾಂತತೆ ಎಲ್ಲಿದೆ? ಮನೆಯಲ್ಲಿ ನೆಮ್ಮದಿ ಎಲ್ಲಿದೆ? ಅವಾಗ್ಲೂ ಅವರ ಬಳಿಗೆ ಇವರ ಬಳಿಗೆ ಹೋಗಿ ಸಾಲ ಮಾಡಿದ್ರಿ, ಇವಾಗಲೂ ಕಂಡವರ ಬಳಿಗೆ ಹೋಗಿ ಸಾಲ ಮಾಡ್ತಾ ಇದ್ದೀರಿ. ಎಲ್ಲಿದೆ ನಿಮ್ಮ ಜೀವಿತದಲ್ಲಿ ಆರ್ಥಿಕ ಸ್ಥಿರತೆ? ಎಷ್ಟು ಕಾಲ ಹಾಗೆಯೇ ಜೀವಿಸ್ತೀರಿ? ಯಾಕೆ ತಾನೇ ನಿಮ್ಮ ಜೀವಿತದಲ್ಲಿ ಆತ್ಮಿಕತೆಯಲ್ಲಾಗಿರ್ಬೋದು, ಕುಟುಂಬ ವ್ಯವಸ್ಥೆಯಲ್ಲಾಗಿರ್ಬೋದು, ಇಲ್ಲವೇ ಆರ್ಥಿಕ ವ್ಯವಸ್ಥೆಯಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಸಂಪಾದನೆಯಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಸಭೆಯಲ್ಲಾಗಿರ್ಬೋದು, ಸೇವೆಯಲ್ಲಾಗಿರಬಹುದು, ಯಾಕೆ ನಿಮ್ಮ ಜೀವಿತದಲ್ಲಿ ಮುಂದಕ್ಕೆ ಸಾಗ್ಲಿಕ್ಕೆ ಆಗ್ತಾ ಇಲ್ಲ ಗೊತ್ತಾ? ಸೈತಾನನು ಬುದ್ಧಿವಂತನಾಗಿ ನಿಮ್ಮ ಜೀವಿತದಲ್ಲಿ ಏನೋ ಒಂದು ಕಟ್ಟನ್ನು ಕಟ್ಟಿದಾನೆ, ಯಾವುದೋ ಒಂದು ಪಾಪಿಷ್ಟ ಚಟವನ್ನು ನಿಮ್ಮ ಜೀವಿತದಲ್ಲಿ ಗಂಟು ಹಾಕ್ಬಿಟ್ಟಿದ್ದಾನೆ. ಆ ಪಾಪಿಷ್ಟ ಚಟ, ಆ ಪಾಪಿಷ್ಟ ಆಲೋಚನೆ, ಆ ಪಾಪಿಷ್ಟ ಕ್ರಿಯೆ, ಆ ಅಪವಿತ್ರತೆ ನಿಮ್ಮೊಳಗಿರುವವರೆಗೂ ನೀವು ಮುಂದಕ್ಕೆ ಸಾಗುವ ಚಾನ್ಸ್ ಇಲ್ಲವೇ ಇಲ್ಲ. ಇದು ಸೈತಾನನ ಒಂದು ತಂತ್ರ. ದಾವೀದನು ಬಹಳ ತಿಳುವಳಿಕೆಯುಳ್ಳವನು, ಆತ್ಮಿಕನೂ ಆಗಿದ್ದನು. ಅದಕ್ಕಾಗಿಯೇ ಹೇಳುತ್ತಾನೆ, ದೇವರೇ, ಚಿಗ್ಲಕನ್ನು ಬಿಟ್ಟು ಬಿಡಬೇಕು, ಬಿಟ್ಟು ಬಿಡ್ತಿದ್ದೇನೆ. ನಾನಿಲ್ಲೇ ಇರೋದಾದರೆ ಸೇರಬೇಕಾದ ಗಮ್ಯಕ್ಕೆ ಸೇರ್ಲಿಕ್ಕಾಗಲ್ಲ. ಅದಕ್ಕೆ ದೇವರೇ, ನನಗೆ ಎಲ್ಲಿಗೆ ಹೋಗನ್ನುತ್ತೀರಿ ಎಂಬುದನ್ನು ಆ ದಿನ ದಾವೀದನ ಪ್ರಾರ್ಥನೆಯಾಗಿತ್ತು. ಎಲ್ಲಿಗೆ ಹೋಗನ್ನುತ್ತೀರಿ? ಆಗ ದೇವರೇನು ಹೇಳ್ತಾರೆ ಗೊತ್ತಾ? ನೀನು ಯಹೂದಾ ದೇಶದೊಳಗೆ ಹೋಗು ಅನ್ನುತ್ತಾರೆ. ನೋಡೋಣ ಬನ್ನಿ, 2ನೇ Samuel 2ನೇ ಅಧ್ಯಾಯ 1ನೇ ವಚನ. ಇದಾದ ನಂತರ ನಾನು ಯಹೂದ ದೇಶದ ಪಟ್ಟಣಕ್ಕೆ ಹೋಗಬಹುದೋ ಎಂದು ಯೆಹೋವನಿಗೆ ಬೇಡಿಕೊಂಡನಂತೆ. ಏನ್ ಮಾಡಿದನಂತೆ? ವಿಚಾರಿಸಿ ಕೇಳಿದನಂತೆ. ಆಗ ಯೆಹೋವನು ಏನ್ ಹೇಳ್ತಾರೆ? ಹೋಗು. ಏನನ್ನು ತಿಳ್ಕೊಳ್ತಿದ್ದಾನೆ ಈಗ ದಾವೀದನು? ನನ್ನ ಜೀವಿತದಲ್ಲಿ ಇರುವ ಸ್ಥಿತಿಯಿಂದ ಇನ್ನೂ ಉನ್ನತ ಸ್ಥಿತಿಗೆ ಸೇರಬೇಕಾದರೆ ನಾನು ದೇವರ ಸಹಾಯವಿಲ್ಲದೆ, ದೇವರ ಡೈರೆಕ್ಷನ್ ಇಲ್ಲದೆ, ಆತನ ಸಲಹೆ ಇಲ್ಲದೆ ನಾನು ಎಲ್ಲಿಗೂ ಕೂಡ ಹೋಗಲಾರೆನು. ಹಾಗಾಗಿ ದೇವರ ಸಲಹೆಯನ್ನು ನಾನು ತೆಗೆದುಕೊಳ್ಳಬೇಕು. ಅದಕ್ಕಾಗಿಯೇ ಸಲಹೆ ತೆಗೆದುಕೊಂಡು ಮುಂದಕ್ಕೆ ಸಾಗಬೇಕೆಂದು ಆಶಿಸಿ ಕೇಳುತ್ತಾನೆ, ದೇವರೇ, ನನಗೆ ಎಲ್ಲಿಗೆ ಹೋಗನ್ನುತ್ತೀರಿ ಅಂದಾಗ ದೇವರು ಹೇಳ್ತಾರೆ, ಯೆಹೂದ ದೇಶಕ್ಕೆ ಹೋಗು ಅನ್ನುತ್ತಾರೆ. ಕ್ರೈಸ್ತಿಯ ಸಮಾಜವೇ, ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ, ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ದೇವರು ಉನ್ನತವಾದ ಆಲೋಚನೆಗಳು, ಉನ್ನತವಾದ ಉದ್ದೇಶಗಳನ್ನು ಹೊಂದಿಕೊಂಡವರಾಗಿದ್ದಾರೆ. ಅವುಗಳನ್ನು ನಾವು ಸ್ವಾಧೀನ ಮಾಡಿಕೊಳ್ಳಬೇಕಾದರೆ ಖಂಡಿತವಾಗಿಯೂ ಬಿಟ್ಟು ಬಿಡಬೇಕಾದವುಗಳನ್ನು ಬಿಟ್ಟು ಬಿಡಬೇಕು. ದಾವೀದನು ಬಿಟ್ಟು ಬಿಡ್ತಾನೆ, ಚಿಗ್ಲಕನ್ನು ಬಿಟ್ಟು ಬಿಡ್ತಾನೆ, ಫಿಲಿಷ್ಟಿಯರ ರಾಜನೊಂದಿಗಿರುವಂತಹ ಸಂಬಂಧವನ್ನು ಬಿಟ್ಟು ಬಿಡ್ತಾನೆ.
ಪಾಪವನ್ನು ಪ್ರೋತ್ಸಾಹಿಸುವಂತಹ ಪ್ರಜೆಗಳ ಮಧ್ಯದಿಂದ ಹೊರಗೆ ಬರಬೇಕೆಂದು ನಿರ್ಣಯ ತೆಗೆದುಕೊಳ್ಳುತ್ತಾನೆ. ಅದಕ್ಕಾಗಿಯೇ ದೇವರ ಬಳಿಗೆ ಬಂದು ಕೇಳುತ್ತಾನೆ, ದೇವರೇ, ಬಿಟ್ಟು ಬಿಡ್ತಿದ್ದೇನೆ, ಚಿಗ್ಲಕನ್ನು ಬಿಟ್ಟು ಬಿಡ್ತಿದ್ದೇನೆ, ಈಗ ಎಲ್ಲಿಗೆ ಹೋಗನುತ್ತೀರಿ ಹೇಳ್ರಿ? ಯೆಹೂದಾ ದೇಶದ ಪಟ್ಟಣಕ್ಕೆ ಹೋಗಬಹುದೋ ಎಂಬುದಾಗಿ ಯೆಹೋವನ ಮುಂದೆ ವಿಚಾರಿಸಿ ಕೇಳಲು ದೇವರು ಹೇಳುತ್ತಾರೆ, ನೀನು ಹೋಗಬಹುದು ಎಂದು ದೇವರು ಹೇಳುತ್ತಾರೆ. ಮತ್ತೆ ತಿರುಗಿ ಬಂದು, ನಾನು ಯೆಹೂದಾ ದೇಶಕ್ಕೆ ಹೋಗುತ್ತೇನೆ, ಆದರೆ ಅದರಲ್ಲಿ ಯಾವ ಪಟ್ಟಣಕ್ಕೆ ಹೋಗನ್ನುತ್ತೀರಿ? ಮತ್ತೆ ದೇವರು ಅವನಿಗೆ ಉತ್ತರ ಕೊಡುತ್ತಾರೆ, ನಾನು ಹೋಗಬೇಕಾದ ಸ್ಥಳ ಯಾವುದು ಎಂದು ದಾವೀದನು ಮನವಿ ಮಾಡಿಕೊಳ್ಳಲು ಹೆಬ್ರೋನಿಗೆ ಹೋಗೆಂದು ಯೆಹೋವನು ಹೇಳಿದನು. ಈ ದಿನ ನಿಮ್ಮೆಲ್ಲರಿಗೆ ಒಂದು ಪ್ರಶ್ನೆ. ನೀವೆಲ್ಲರೂ ಈಗ ತಾನೇ ಕೈ ಎತ್ತಿ ತೋರಿಸಿದಿರಿ, ನನ್ನ ವಿಷಯದಲ್ಲಿ ದೇವರಿಗೆ ಉನ್ನತವಾದ ಆಲೋಚನೆಗಳು, ಉದ್ದೇಶಗಳು ಇವೆ ಎಂದು. ಆ ಉನ್ನತವಾದ ಉದ್ದೇಶಗಳನ್ನು, ಆಲೋಚನೆಗಳನ್ನು ದೇವರು ನಿಮ್ಮ ವಿಷಯದಲ್ಲಿ ನೆರವೇರಿಸಬೇಕಾದರೆ ನೀವು ಖಂಡಿತವಾಗಿಯೂ ಚಿಗ್ಲಕನ್ನು ಏನ್ ಮಾಡಬೇಕು? ಬಿಟ್ಟು ಬಿಡಬೇಕು. ನೀವು ತಿಳಿದು ತಿಳಿದು ಮಾಡುತ್ತಿರುವ ಪಾಪವನ್ನು ಬಿಟ್ಟು ಬಿಡಲಾರದಂತೆ ಕರ್ತನು ನಿಮಗೋಸ್ಕರ ಕೂಡಿಟ್ಟಿರುವ ಆಶೀರ್ವಾದಗಳನ್ನು ನೀವು ಹೊಂದಿಕೊಳ್ಳುವಂಥದ್ದು ಸಾಧ್ಯವಿಲ್ಲ. ನೀವು ಬಹಳಷ್ಟು ಕಷ್ಟಪಡ್ತಾ ಇದ್ದೀರಿ. ಯಾಕೆ ತಾನೇ ಒಂದು ಉನ್ನತ ಸ್ಥಾನಕ್ಕೆ ನೀವು ಹೋಗಿ ಸೇರ್ಲಿಕ್ಕಾಗ್ತಾ ಇಲ್ಲ? ಕಾರಣ ಗೊತ್ತಾ? ಕಾರಣ ಹೇಳ್ತೇನೆ ಕೇಳಿ. ಬುದ್ಧಿವಂತಿಕೆಯಿಂದ ಸೈತಾನನು ನಿಮ್ಮ ಹಿಂದೆಯೇ ನಿಮಗೆ ಗೊತ್ತಾಗದಂತೆ ಒಂದು ಹಗ್ಗ ಕಟ್ಟಿಟ್ಟಿದ್ದಾನೆ. ಪಾಪ ಎಂಬ ಹಗ್ಗ ಕಟ್ಟಿಟ್ಟಿದ್ದಾನೆ. ಅದರಿಂದ ತನ್ನೊಂದಿಗೆ ಒಂದು ಸಂಬಂಧ ಏರ್ಪಡಿಸಿಕೊಂಡಿದ್ದಾನೆ. ಅದು ಕಟ್ ಮಾಡಿದ ಹೊರತು ನೀವು ಸೇರಬೇಕಾದ ಗಮ್ಯಕ್ಕೆ ಸೇರ್ಲಿಕ್ಕಾಗಲ್ಲ. ಈ ದಿನ ಕಟ್ ಮಾಡಬೇಕಾದ ಪಾಪಿಷ್ಟ ಸಂಬಂಧ ಏನಾಗಿದೆಯೋ ಕರ್ತನ ಸನ್ನಿಧಿಯಲ್ಲಿ ಪಶ್ಚಾತ್ತಾಪ ಪಟ್ಟು ಒಪ್ಪಿಕೊಳ್ಳೋಣವೇ? ಬನ್ನಿರಿ, ಪ್ರತಿಯೊಬ್ಬರು ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಈ ದಿನ ನಮ್ಮೆಲ್ಲರೊಂದಿಗೆ ನೇರವಾಗಿ ಸ್ಪಷ್ಟವಾಗಿ ಮಾತಾಡಿದಕ್ಕಾಗಿ ನಿಮಗೆ ವಂದನೆಗಳು, ಸ್ತುತಿ ಸ್ತೋತ್ರಗಳು ದೇವರೇ. ದಾವೀದನು ಸ್ಥಿರತೆಯನ್ನು ಹೊಂದಿಕೊಂಡಾಗ ಕೃತಜ್ಞತೆಯುಳ್ಳವನಾಗಿ ನಿಮ್ಮ ಸನ್ನಿಧಿಗೆ ಬಂದು ಮೊರೆಯಿಟ್ಟು ಪ್ರಾರ್ಥನೆ ಮಾಡುತ್ತಾನೆ. ಈಗ ನನಗೇನ್ ಮಾಡನುತ್ತೀರಿ ದೇವರೇ ಎಂದು ಬೇಡಿಕೊಳ್ಳುತ್ತಾನೆ. ಉಜ್ಜೀಯನು ತನ್ನ ಜೀವಿತದಲ್ಲಿ ಸ್ಥಿರಗೊಂಡ ನಂತರ ತನ್ನ ಇಷ್ಟಾನುಸಾರವಾಗಿ ಜೀವಿಸಿ ಗರ್ವಿಷ್ಠನಾಗಿ ಕೊನೆಗೆ ಕುಷ್ಠರೋಗವನ್ನೇ ತಂದುಕೊಂಡ. ಸ್ಥಿರಗೊಂಡ ನಂತರ ದಾವೀದನೇನೋ ದೀನನಾಗಿ ನಿಮ್ಮ ಪಾದ ಹಿಡಿದುಕೊಳ್ಳುತ್ತಾನೆ. ಆದರೆ ಸ್ಥಿರಗೊಂಡ ನಂತರ ಅದೇ ಆತ್ಮಿಕನಾದ ಉಜ್ಜೀಯ ತನ್ನ ಪ್ರಾಣ ಅಪಾಯಕ್ಕೆ ಒಳಪಡಿಸಿಕೊಂಡ. ದೇವರೇ, ಇವರಿಬ್ಬರು ಕೂಡ ನಿಮ್ಮನ್ನೇ ಸೇವಿಸಿದವರಾಗಿದ್ರು. ಒಬ್ಬನೇನೋ ಗರ್ವಿಷ್ಠನಾಗಿ ನಾಶನಾದ, ಇನ್ನೊಬ್ಬನೇನೋ ಗುಣವಂತನಾಗಿ ಋಣಸ್ಥನಾಗಿ ನಿಮ್ಮ ಪಾದವನ್ನೇ ಹಿಡಿದುಕೊಳ್ಳುತ್ತಾನೆ. ದಾವೀದನಿಗಿದ್ದಂತಹ ಮನಸ್ಸು ನಮ್ಮೆಲ್ಲರಿಗೂ ದಯಪಾಲಿಸಿರಿ. ಚಿಗ್ಲಗನ್ನು ಬಿಟ್ಟು ಬಿಟ್ಟು ನೀವು ಕೂಡಿಟ್ಟಿರುವಂತಹ ಅದ್ಭುತವಾದ ಮನಸ್ಸನ್ನು ಸ್ವಾಧೀನ ಮಾಡಿಕೊಳ್ಳುವಂತಹ ಮನಸ್ಸನ್ನು, ಮನಸ್ತತ್ವವನ್ನು ನಮ್ಮೆಲ್ಲರಿಗೂ ದಯಪಾಲಿಸಿರಿ. ನಮ್ಮಲ್ಲಿರುವ ಲೋಪ ಏನೆಂದು ನಮ್ಮೆಲ್ಲರಿಗೂ ತಿಳಿಸಿರಿ ದೇವರೇ. ನಮಗೆ ಗೊತ್ತಾಗದಂತೆ ನಮ್ಮೊಂದಿಗೆ ಬರುತ್ತಿರುವ ಲೋಕ ಸಂಬಂಧವಾದವುಗಳನ್ನೆಲ್ಲ ತೆಗೆದುಹಾಕಿರಿ ದೇವರೇ. ಅಂಗಾಲು ಮೊದಲುಗೊಂಡು ನಡುನತ್ತಿಯವರೆಗೂ ನನ್ನನ್ನು ನಮ್ಮೆಲ್ಲರನ್ನು ಶುದ್ಧಿಗೊಳಿಸಿರಿ, ಪವಿತ್ರಪಡಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.